ನಾಲ್ಕು ವರ್ಷಗಳಾಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಆಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಆಗಿದ್ರೂ ಇಲ್ಲಿ ತನಕ ಯಾರು ದುಡ್ಡು ಐದು ಸಾವಿರ ಹತ್ತು ಸಾವಿರ ಗಿಡಕ್ಕೆ ಕೊಟ್ಟಿದ್ದಾರೋ ಅವರು ಜೆ ಎಮ್ ಸಿ ಆಗಿದೆ. ನಿಜವಾದ ರೈತರು ಯಾರು ರೈ ದುಡ್ಡು ಕೊಟ್ಟಿಲ್ಲ, ಅವು ಜೆ ಎಮ್ ಸಿಯಲ್ಲಿ ಇಲ್ಲ. ಮತ್ತು ಸರ್ವೆ ನಂಬರ್ ಹದಿನಾರು ಗೋಮಾಳದ್ದು ಅಂತಂದು ಖರಾಬ್ ಜಮೀನು ಐತೆ, ಅದನ್ನು ದುರಸ್ತಿ ಅದ್ರಲ್ಲಿ ಸುಮಾರು ನಂಬರ್ ದುರಸ್ತಿ ಆಗಿದೆ. ದುರಸ್ತಿ ನಂಬರ್ನ ಸೇರ್ಪಡೆ ಮಾಡ್ಕೊಂಡಿಲ್ಲ. ಸೇರ್ಪಡೆ ಮಾಡ್ಕೊಂಡಿರ ಇಲ್ಲಿ ತನಕ ಅವ್ರಿಗೆ ರೈತರಿಗೆ ಯಾವುದೇ ರೀತಿ ದುಡ್ಡು ಹೋಗಿಲ್ಲ. ಮತ್ತು ಅದು ಅದು ಸಮಸ್ಯೆ ಇದೆ. ಅದು ಸುಮಾರು ಮೂವತ್ತು ಎಕರೆ ಜಮೀನಿದೆ. ಮತ್ತು ಈ ಯಾವ ಹೊಸ ನಂಬರ್ಗಳು ಒಂದು ಇಪ್ಪತ್ತೊಂಬತ್ತು ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಮೂವತ್ತೆಂಟು ಮೂವತ್ತೊಂಬತ್ತು ಆಗಿದೆ. ಅಂಥ ನಂಬರ್ಗಳನ್ನೆಲ್ಲ ಅವ್ರು ಸೇರಿಸ್ಕೊಬೇಕು. ಅದು ರೈತರ ಕೆಲಸ ಅಲ್ಲ, ಅವ್ರ ಕೆಲಸ ಅದು. ಅವರು ಜಂಟಿ ಸರ್ವೆ ಮಾಡಬೇಕು. ರೆವಿನ್ಯೂವರ್ನ ಇಟ್ಕೊಂಡು ಜಂಟಿ ಜಂಟಿಯಾಗಿ ಬಂದು ಸರ್ವೆ ಮಾಡ್ಕೊಂಡು ಯಾವ ಇದಾಗಿದೆ ಅವು ಮಾಡಿಲ್ಲ. ಇಲ್ಲಿ ತನಕ ಒಂದು ಇಪ್ಪತ್ತು ಐವತ್ತು ಪರ್ಸೆಂಟು ಪೇಮೆಂಟ್ ಆಗಿರ್ಬೋದು ರೈತರಿಗೆ, ಉಳಿಕೆ ಪೇಮೆಂಟ್ ಆಗಿಲ್ಲ. ಸರ್ಕಾರಕ್ಕೆ ಏನು ಕೊಡ್ತಾರೆ, ಎಲ್ಲ ಒಂದು ಹತ್ತು ಇಪ್ಪತ್ತು ಇನ್ನು ಬಾಕಿ ಇದೆ ಸರ್, ಎಲ್ಲ ಆಗಿಬಿಟ್ಟಿದೆ ಅಂತ ಮಾಹಿತಿ ಕೊಡ್ತಾರೆ. ಸುಮಾರು ಸಮಸ್ಯೆಗಳು ಇದ್ಕೊಂಡ್ರೂ ಈ ಸಮಸ್ಯೆ ಕ್ಲಿಯರ್ ಮಾಡ್ದಿರೇ ಕೆಲಸಗಳು ಮಾಡೋದಕ್ಕೆ ಇಳಿದಿದ್ದಾರೆ. ಈಗ ರೈತರಿಗೆ ತುಂಬ ಅನಾನುಕೂಲ ಆಗ್ತಾಯಿದೆ. ತಕ್ಷಣ ಸರ್ಕಾರ ಮತ್ತು ಸಂಬಂಧಪಟ್ಟ ಸಚಿವರು ಇರ್ಬೋದು, ಇನ್ನೊಬ್ಬರು ಎಲ್ಲರೂ ಇದನ್ನ ಬಗ್ಗೆ ಮನವರಿಕೆ ಮಾಡಿದ್ವಿ. ಇಲ್ಲಿ ಮೊನ್ನೆ ಕ್ರೋನ್ಸ್ ಕಂಪ್ನಿಗೆ ಉದ್ಘಾಟನೆಗೆ ಬಂದಾಗ ಸಚಿವರ ಗಮನಕ್ಕೂ ತಂದಿದ್ವಿ. ಆದರೆ ಯಾವ ರೀತಿ ಪ್ರಯೋಜನ ಆಗಿಲ್ಲ ಇನ್ನೂ. ಅದನ್ನು ತಕ್ಷಣ ಮತ್ತೆ ಗಮನ ಹರಿಸ್ಬೇಕು ಸಚಿವರು. ಸ ಹರಿಸ್ಬಿಟ್ಟು ರೈತರಿಗೆ ಬೇಗ ಪೇಮೆಂಟ್ ಆಗಂಗೆ ಮಾಡಿಕೊಟ್ಟು ಕ್ಲಿಯರ್ ಮಾಡಿಕೊಡ್ಬೇಕಿಲ್ಲ.